ಕಾರ್ಕಳದ ಬೈಲೂರು ಪರಶುರಾಮನಿಗೆ ನಾಲ್ಕು ಕಾಲ. ಕಾರ್ಕಳದಲ್ಲಿ ಎರಡು, ಬೈಲೂರಿನಲ್ಲಿ ಎರಡು ಕಾಲು ಪತ್ತೆ. ತನಿಖೆ ಹೆಸರಲ್ಲಿ ನಡೀತಿದೆಯಾ ಮೋಸ? ಎಸ್, ಇಂಥ ಗಂಭೀರ ಪ್ರಶ್ನೆಗಳು ಈಗ ರಾಜ್ಯದ ಜನರನ್ನ ಕಾಡ್ತಿದೆ. ಈ ಪ್ರಶ್ನೆ ಉದ್ಭವಿಸಲು ಪ್ರಮುಖ ಕಾರಣ ಉಡುಪಿ ಜಿಲ್ಲೆಯ ಕಾರ್ಕಳದ ಬೈಲೂರಿನಲ್ಲಿ ಸ್ಥಾಪಿಸಲಾಗಿರುವ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಡೆದಿರುವ ಭಾರೀ ಹಗರಣದ ತನಿಖೆ ನಡೆಸುತ್ತಿರುವ ಕಾರ್ಕಳ ಪೊಲೀಸರ ನಡೆ. ಈ ವಿಜುವಲ್ಗಳನ್ನೊಮ್ಮೆ ನೋಡಿ. ಇದು ಕಾರ್ಕಳ ಪೊಲೀಸರು ಇತ್ತೀಚೆಗೆ ಪರಶುರಾಮನ ಮೂರ್ತಿಯ ರಚನೆಯ ಟೆಂಡರ್ ಪಡೆದಿರುವ ಕ್ರಿಸ್ ಆರ್ಟ್ ವರ್ಲ್ಡ್ ಸಂಸ್ಥೆಯ ಬೆಂಗಳೂರು ಗೋಡೌನ್ನಿಂದ ಜಪ್ತಿ ಮಾಡಿರುವ ಪರಶುರಾಮನ ಕಂಚಿನ ಪಾದ, ರಂಡ, ಮುಂಡಗಳು. ಆದ್ರೆ ಮೂಡಿರುವ ಅನುಮಾನ ಏನಂದ್ರೆ, ಇಲ್ಲಿಯೂ ಪರಶುರಾಮನ ಪಾದಗಳು ಸಿಕ್ಕಿವೆ, ಇನ್ನು ಬೈಲೂರಿನಲ್ಲೂ ಪರಶುರಾಮನ ಮೂರ್ತಿಯ ಪಾದಗಳು ಹಾಗೇ ಇವೆ. ಇದು ಹೇಗೆ ಸಾಧ್ಯ? ಹಾಗಾದ್ರೆ ಪರಶುರಾಮನಿಗೆ ನಾಲ್ಕು ಕಾಲುಗಳಿವೆಯಾ ಅನ್ನೋ ಪ್ರಶ್ನೆ ಜನರನ್ನ ಕಾಡಲಾರಂಭಿಸಿದೆ.